ಸಾಗರ ತಾಲೂಕು ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಸಾಗರದ ಈಡಿಗರ ಭವನದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಸಭೆ ನಡೆಸಲಾಯಿತು. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೀತಾ ಶಿವರಾಜಕುಮಾರ್ ಮಾತನಾಡಿ, ನಾನು ಚುನಾವಣೆಗೆ ಸ್ಪರ್ಧಿಸಲು ಅವರು ಏನ್ ಕೆಲಸ ಮಾಡಿದ್ದಾರೆ ಎಂದು ಕೆಲವು ಪಕ್ಷದವರು ಪ್ರಶ್ನಿಸ್ತಾರೆ. ಆದರೆ ನನ್ನ ತಂದೆಯವರಾದ ಬಂಗಾರಪ್ಪನವರು ಈ ರಾಜ್ಯಕ್ಕೆ ನೀಡಿರುವ ಕೊಡುಗೆ ಅಪಾರವಾದದ್ದು. ಅವರ ಮಗಳಾಗಿ ನಾನು ಸ್ಪರ್ಧಿಸ್ತಾ ಇದ್ದು ಸಾರ್ವಜನಿಕರಿಂದ ಮತ ಕೇಳುವ ಹಕ್ಕು ನನಗಿದೆ ಎಂದು ಹೇಳಿದರು. ನಟ ಶಿವರಾಜಕುಮಾರ್ ಮಾತನಾಡಿ, ಗೀತಾ ಶಿವರಾಜಕುಮಾರ್ ಅವರಿಗೆ ತನ್ನ ತಂದೆಯ ಮನೆಯಿಂದ 50% ರಾಜಕೀಯ ಅನುಭವ ಹಾಗೂ ಡಾಕ್ಟರ್ ರಾಜ್ಕುಮಾರ್ ಅವರ ಸೊಸೆಯಾಗಿದ್ದರಿಂದ ಸಾರ್ವಜನಿಕ ಸೇವೆಯ ಶೇಕಡ 50ರಷ್ಟು ಅನುಭವ ಗೀತಾ ಅವರಿಗೆ ಇದೆ ಎಂದರು.
ಬರಬೇಕು.
ಸಭೆಯಲ್ಲಿ ಸಚಿವ ಮಧು ಬಂಗಾರಪ್ಪ, ಶಾಸಕ ಗೋಪಾಲಕೃಷ್ಣ ಬೇಳೂರು, ಮಾಜಿ ಸಚಿವ ಕಾಗೋಡು ತಿಮ್ಮಪ್ಪ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಅವ್ರಿಗೆ ಆ ಒಂದು ಏನಂತೀವಿ, ಆ ಒಂದು ಉತ್ಸಾಹ ಇದೆ, ಮಾಡಬೇಕು, ಜನಗಳ ಸೇವೆ ಮಾಡಬೇಕು. ಕೇಳ್ಬೋದು, ನಿಮ್ಮ ಇದಕ್ಕೆ ಏನ್ ಗೊತ್ತಿದೆ ಗೀತಾ ಅವ್ರಿಗೆ? ಏನ್ ಗೊತ್ತಿಲ್ಲ, ಗೊತ್ತಿದೆ ಬರೋಕ್ಕಾಗತ್ತಾ? ಇವ್ರು ಹೇಳಿದ್ರು ನಮ್ಮ ಗೋಪಾಲಕೃಷ್ಣ ಅವರು, ಅವ್ರ ತಂದೆಗಿಂತ ಒಂದು ಎಕ್ಸಾಂಪಲ್ ಬೇಕಾ, ಬಂಗಾರಪ್ಪನವ್ರಿಗಿಂತ ಒಂದು ಎಕ್ಸಾಂಪಲ್ ಬೇಕಲ್ಲ? ಅಂತ ಮಗಳಿಗೆ ಅವ್ರ ಗುಣ ಒಂದು 50% ತಾನು ಪಾಲಿರಲ್ವಾ, ಇದ್ದೇ ಇರುತ್ತೆ. 50% ಅದಾದ್ರೆ 50% ನೀನು ರಾಜ್ಕುಮಾರ್ ಕಡೆಯಿಂದ ಬಂದಿರುತ್ತೆ. ಯಾಕಂದ್ರೆ ಸೊಸೆಯಾಗಿ ಜಾಸ್ತಿಯಾಗಿ ಅವ್ರು ಏನೇನೋ ಕಲ್ತಿದ್ದಾರೆ, ಅಪ್ಪಾಜಿ ಮನೇಲಿ ಏನೇನೋ ಕಲ್ತಿದ್ದಾರೆ. ಅಂದ್ರೆ ಅಪ್ಪಾಜಿಗೆ ಇದಕ್ಕೆ ಏನ್ ಸಂಬಂಧ ಕೇಳ್ಬೋದು. ಅಪ್ಪಾಜಿಯವ್ರು ಮಾಡಿದಷ್ಟು ಸೋಷಿಯಲ್ ಸರ್ವಿಸ್ ಯಾರು ಮಾಡಿರಲ್ಲ. ಇವಾಗ ಎಷ್ಟ್ ಕಡೆ ಹೋಗಿ ಎಷ್ಟ್ ಕಡೆ ಗ್ರೌಂಡ್ಸ್ಗಳನ್ನ ಕಟ್ಟಿದ್ದಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಮಾಡಿದ್ದಾರೆ, ಯಾರು ಮಾಡಿಲ್ಲ ಅವರು. ಆ ಇದ್ರಲ್ಲಿ ನಮ್ದು ಅವ್ರ ಜೊತೆ ಮ್ಯೂಸಿಕಲ್ ನೈಟ್ಲಿ ನಾವು ಕುಣಿದಿದ್ದೀವಿ, ಹಾಡಿದೀವಿ. ನಮಗೂ ಸೋಷಿಯಲ್ ರೆಸ್ಪಾನ್ಸಿಬಲ್ ಕಾಳಜಿ ಇದೆ, ಕಾಳಜಿ ಇದೆ ಬರಲ್ಲ, ಬರೀ ಬಣ್ಣ ಹಚ್ಚೋರಲ್ಲ ನಾವು. ಯಾಕಂದ್ರೆ ಅದೆಲ್ಲ ಮಾತಾಡೋದು ನೋಡ್ತಾರೆ ನಮಗೆ ಒಂದು ಹೊಸತನ ಅನ್ಸುತ್ತೆ. ಸೊ ಅದಕ್ಕೆ ಸಾಕು ನಾವು ಬಂದಿದ್ದೀವಿ. 100% ಈ ಸಲ ಗೀತಾ ಗೆಲ್ಬೇಕನ್ನೋದು ಒಂದು ಭರವಸೆ, ನಂಬಿಕೆ ನಿಮ್ಮ ಮುಖದಲ್ಲಿ ನೋಡಿದ್ರೆ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಸಾಮಾನ್ಯವಾಗಿ ಎಲ್ಲೇ ಕಾಲಿಟ್ಟರು ಅದು ಪಾಸಿಟಿವ್ ಆಗಿ ಇರ್ಬೇಕು. ಒಬ್ರ ಮುಖ ನೋಡಿದ್ರೆ ನಮಗೆ ಪಾಸಿಟಿವ್ ಅನ್ಸ್ಬೇಕು. ಯಾಕಂದ್ರೆ ನಮ್ಮ ಮುಖ ನಮ್ಗೆ ಇಷ್ಟ ಆಗ್ಬೇಕು. ಸುಮ್ಮನೆ ನೆಪಕ್ಕೋಸ್ಕರ ಬಂದು ಇಷ್ಟ ಇರೋದ್ರ ಆಕ್ಟ್ ಮಾಡ್ಬಿಟ್ರೆ ಅವ್ರ ಭಾವನೆಗೆ ಅರ್ಥನೇ ಇರಲ್ಲ. ಭಾವನೆಗೆ ಯಾವಾಗ ಅರ್ಥ ಬರುತ್ತೆ ಅಂದ್ರೆ ನಿಜವಾಗ್ಲೂ ಅವ್ರ ಹೃದಯನ ನೋಡಿ ಓಟ್ ಹಾಕ್ತಿರಲ್ಲ, ಅವಾಗ ಆ ಭಾವನೆ ಅರ್ಥ ಆಗುತ್ತೆ. ಸುಮ್ಮನೆ ತಮಾಷೆಗೆ ಬಂದು ಹಾಕ್ಬೋಣ ಕಣಯ್ಯ ಶಿವರಾಜ್ ಕುಮಾರ್ ಇಲ್ಲ, ಶಿವರಾಜ್ ಕುಮಾರ್ ಹೆಂಡತಿ ಅನ್ನೋದಕ್ಕಿಂತ ನಿಮ್ಮೂರ್ ಮಗಳು, shivamogga ಹುಟ್ಟಿದ್ರು, ನಿಮ್ಮೂರ್ ಮಗಳು, ನಿಮ್ಮೂರ್ ಮಗಳನ್ನ ನೀವು ಸಪೋರ್ಟ್ ಮಾಡಿದ್ ಯಾರು ಮಾಡ್ಬೇಕು ಹೇಳಿ? ನೀವೇ ಮಾಡ್ಬೇಕು. ಅದೇ ಗಂಡನಾಗಿ ನನ್ನ ಕರ್ತವ್ಯ, ನಾ ಬರ್ತೀನಿ ಅವ್ರ ಜೊತೆಲಿ, ಅವ್ರಿಗೋಸ್ಕರ ಮಾಡ್ತೀನಿ, ಅವ್ರಿಗೆ ಏನ್ ಬೇಕು ನಾ ಮಾಡ್ತೀನಿ.
ಮಾಡಬೇಕು, ಯಾಕೆ ಮಾಡೋಕ್ಕಾಗಲ್ಲ, ಮಾಡಬೇಕು, ಮಾಡ್ಬೇಕು ಒಂದು ತಾಕತ್ ಬೇಕು. ಅಂದ್ರೆ ಹೇಳಿದ ತಕ್ಷಣ ಮಾತಾಡಿದ ತಕ್ಷಣ ಎಲ್ಲ ಮಾಡೋದಲ್ಲ. ಅವಕಾಶ ಮಾತ್ರ 100% ನೋಡಿ, ಸಿನಿಮಾದಲ್ಲಿ ನೋಡಿದ್ದೀರ ನಮ್ಮನ್ನ. ಇವಾಗ ರಾಜಕೀಯಕ್ಕೆ ನನ್ನ ಹೆಂಡತಿ ಬರ್ತಾರೆ, ನಾವು ಬರ್ತೀವಿ ಅವ್ರ ಹಿಂದೆ, ಅವ್ರ ಹಿಂದೆ ಇರ್ತೀವಿ. ಯಾಕೆ ಮಾಡಿದ್ರೆ ನಾವು ನಿಲ್ಸಿ ಮಾಡಿಸ್ತೀವಿ. ಆದ್ರಿಂದ ಇವತ್ತು ನೋಡಿ ನಂಗೆ ಬಹಳ ಖುಷಿ ಆಯ್ತು. ಅವ್ರು ಮಾತಾಡಿದ ರೀತಿ ಇರ್ಬೋದು, ಬೇರೆ ನಮ್ಮ ಗೋಪಾಲಕೃಷ್ಣ ಅವರು, ಐನೂರು ಮಂಜುನಾಥ್ ಅವರು, ಐನೂರು ಮಂಜುನಾಥ್ ಅವರು ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ನಾನು ಇದುವರೆಗೂ ಸರ್, ನಾನು ಆಕ್ಚುಲಿ ಆಗಿ ನಾನು ಕೇಳೇ ಇರಲಿಲ್ಲ ಸರ್, ನೀವು ತುಂಬಾ ಚೆನ್ನಾಗಿ ಮಾತಾಡ್ತೀರ, ಬಹಳ ಅದ್ಭುತವಾಗಿ ಮಾತಾಡ್ತೀರಾ, ಅರ್ಥಪೂರ್ಣವಾಗಿರುತ್ತೆ. ಅರ್ಥ ಮಾಡ್ಕೊಂಡ್ರೆ ನಿಜವಾಗ್ಲೂ ಅವ್ರು ಮಾತಾಡೋದು ಅರ್ಥ ಮಾಡ್ಕೊಂಡ್ಬಿಟ್ರೆ ಸಾಕು, ಜೀವನ ಏನಾಗುತ್ತೆ ಖಂಡಿತ ಎಲ್ರಿಗೂ ಗೊತ್ತಾಗುತ್ತೆ. ಅವ್ರು ಇಂಡೈರೆಕ್ಟ್ ಆಗಿ ಹೇಳ್ತಾರೆ ಏನ್ ತಿಳ್ಕೋಬೇಕು ಮನುಷ್ಯ ಅನ್ನೋದನ್ನ ಬಹಳ ಅದ್ಭುತವಾಗಿ. ಇಲ್ಲಿ ನಾನೊಬ್ಬನೇ ಲೀಡರ್ ಅಲ್ಲ, ನೀವೆಲ್ಲರೂ ಲೀಡರ್ಗಳೇ ಅನ್ನೋದನ್ನ ಬಹಳ ಸಿಂಪಲ್ ಆಗಿ ಅದ್ಭುತವಾಗಿ ಹೃದಯದಿಂದ ಹೇಳ್ತಾರೆ ಅವರು. ಆದ್ರಿಂದ ಇಲ್ಲಿ ನಾನೇನು ನಮ್ಮನ್ನ ಕರೆದಿದ್ದೀರ ಶಿವರಾಜ್ ಕುಮಾರ್ ಅಂತ ಪೋಸ್ಟ್ ಕೊಟ್ಟಿದ್ದೆ ನೀವು ಸೂಪರ್ ಸ್ಟಾರ್ ಅಂತ ಇಲ್ಲ. ಅದು ಬಿಟ್ಟರೆ ನಾನು ನಿಮಗೆ ಮಾಮೂಲಿ ಮನುಷ್ಯ, ಊಟ ಮಾಡ್ತೀನಿ, ನಿದ್ರೆ ಮಾಡ್ತೀನಿ, ಬೆಳಗ್ಗೆ ವಾಕಿಂಗ್ ಹೋಗ್ತೀನಿ, ನಿಮ್ ಥರನೇ. ಇವಾಗ ಇಲ್ಲಿ ಬಂದ್ಬಿಟ್ಟ ಮೇಲೆ ನಾವು ನೀವು ಒಂದೇನೆ, ಇಬ್ರು ಸೇರಿ ಕೆಲಸ ಮಾಡ್ಬೇಕಷ್ಟೇ. ಯಾರು ಕೆಲಸ ಮಾಡ್ಬೇಕು, ಯಾರಿಗೋಸ್ಕರ ಮಾಡ್ಬೇಕು ಅಷ್ಟೇ. ನಾವು ಇರ್ತೀವಿ, ನೀವು ಇರಿ, ಎಲ್ಲ ಸೇರ್ಸೋಣ. May 7 ತಪ್ಪದೆ ಎಲ್ರೂ ಒಳ್ಳೆ ಮನಸ್ಸಿನಿಂದ ಹಾಕಿ, ನಂಬಿಕೆಯಿಂದ ಹಾಕಿ, ಆ ನಂಬಿಕೆಯನ್ನು ನಾವು ಉಳಿಸ್ಕೊತೀವಿ. ಜೈ ಹಿಂದ್, ಜೈ ಕರ್ನಾಟಕ. ಯಾಕಂದ್ರೆ ಅದೆಲ್ಲ ಮಾತಾಡೋದು ನೋಡ್ತಾ ಇದ್ರೆ ನಮಗೆ ಒಂದು ಹೊಸತನ ಅನ್ಸುತ್ತೆ. ಸೊ ಅದಕ್ಕೆ ಸಾಥ್ ಕೊಡೋಕೆ ನಾವು ಬಂದಿದ್ದೀವಿ. 100% ಈ ಸಲ ಗೀತಾ ಗೆಲ್ಬೇಕನ್ನೋದು ಒಂದು ಭರವಸೆ, ನಂಬಿಕೆ ನಿಮ್ಮ ಮುಖದಲ್ಲಿ ನೋಡಿದ್ರೆ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಸಾಮಾನ್ಯವಾಗಿ ಎಲ್ಲೇ ಕಾಲಿಟ್ಟರು ಅದು ಪಾಸಿಟಿವ್ ಆಗಿ ಇರಬೇಕು. ಒಬ್ರ ಮುಖ ನೋಡಿದ್ರೆ ನಮಗೆ ಪಾಸಿಟಿವ್ ಅನ್ಸ್ಬೇಕು. ಯಾಕಂದ್ರೆ ನಮ್ಮ ಮುಖ ನಮ್ಗೆ ಇಷ್ಟ ಆಗ್ಬೇಕು. ಸುಮ್ಮನೆ ನೆಪಕ್ಕೋಸ್ಕರ ಬಂದು ಇಷ್ಟ ಇಲ್ಲದ್ರ ಆಕ್ಟ್ ಮಾಡ್ಬಿಟ್ರೆ ಅದು ಭಾವನೆಗೆ ಅರ್ಥನೇ ಇರಲ್ಲ. ಭಾವನೆಗೆ ಯಾವಾಗ ಅರ್ಥ ಬರುತ್ತೆ ಅಂದ್ರೆ ನಿಜವಾಗ್ಲೂ ಅವ್ರ ಹೃದಯನ ನೋಡಿ ಓಟ್ ಹಾಕ್ತಿರಲ್ಲ, ಅವಾಗ ಆ ಭಾವನೆ ಅರ್ಥ ಆಗುತ್ತೆ. ಸುಮ್ಮನೆ ತಮಾಷೆಗೆ ಬಂದು ಹಾಕ್ಬಿಡೋಣ ಕಣಯ್ಯ ಶಿವರಾಜ್ ಕುಮಾರ್ ಹೇಳಿ ಇಲ್ಲ. ಶಿವರಾಜ್ ಕುಮಾರ್ ಹೆಂಡತಿ ಅನ್ನೋದಕ್ಕಿಂತ ನಿಮ್ಮೂರ್ ಮಗಳು, shivamogga ಹುಟ್ಟಿರೋದು, ನಿಮ್ಮೂರ್ ಮಗಳು, ನಿಮ್ಮೂರ್ ಮಗಳನ್ನ ನೀವು ಸಪೋರ್ಟ್ ಮಾಡಿ ಯಾರು ಮಾಡ್ಬೇಕು ಹೇಳಿ? ನೀವೇ ಮಾಡ್ಬೇಕು. ಅದೇ ಗಂಡನಾಗಿ ನನ್ನ ಕರ್ತವ್ಯ, ನಾ ಬರ್ತೀನಿ ಅವ್ರ ಜೊತೆಲಿ, ಅವ್ರಿಗೋಸ್ಕರ ಮಾಡ್ತೀನಿ. ಅವ್ರಿಗೆ
ಕಾಗೋಡು ತಿಮ್ಮಪ್ಪ, ಗೀತಾ ಶಿವರಾಜ್ ಕುಮಾರ್.
ಎಲ್ಲರಿಗೂ ಪಾದಕ್ಕೆ ಸಾಷ್ಟಾಂಗ ನಮಸ್ಕಾರ ಮಾಡಿ ನಾನು ನಮಸ್ಕಾರ. ಒಬ್ಬಳಿಗೊಂದು ಆಶೀರ್ವಾದ ಮಾಡಿ ಗೆಲ್ಸ್ಕೊಟ್ಬಿಟ್ಟು ನಿಮ್ಮೆಲ್ಲರ ಪಾದ.
ಹೋಗ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ನಮ್ಮ ಸೀದಾ ಇಲ್ಲಿಗೆ ಬಂದ್ವಿ. ಇದರಲ್ಲಿ ನಮ್ಮ ತಂದೆ ಮಾಡಿದ ಕೆಲಸಗಳು, ಅವರು ಮಾಡಿದ ಸಾಧನೆಗಳು, ಅದ್ರ ಬಗ್ಗೆ ಈಗಾಗಲೇ ಎಲ್ಲ ಗಣ್ಯರು ಮಾತಾಡಿದ್ದಾರೆ. ಆದ್ರೂ ನಾನು ಒಂದೆರಡು ವಿಷಯಗಳನ್ನು ಅವ್ರ ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಆಶ್ರಯ, ಅಕ್ಷಯ, ಆಶ್ರಯ, ಆರಾಧನಾ, ಗ್ರಾಮೀಣ ಕೃಪಾಂಕ. ಗ್ರಾಮೀಣ ಕೃಪಾಂಕದಲ್ಲಿ ನಮ್ಮ ಮಕ್ಕಳಿಗೆ ತುಂಬ, ಹಳ್ಳಿ ಕಡೆ ಮಕ್ಕಳಿಗೆ ಭಾಳ ಹೆಲ್ಪ್ ಆಯಿತು. ಆಮೇಲೆ ಆಶ್ರಯದಿಂದ ತುಂಬ ಜನ ಮನೆಗಳನ್ನ ಕಂಡ್ರು ಅವಾಗ. ಗ್ರಾಮೀಣ ಕೃಪಾಂಕದಂಥ ಒಂದು ಯೋಚನೆನೇ ಅವಾಗ ಹೊಸ್ತು. ಯಾಕಂದರೆ ಆ ಮಕ್ಕಳಿಗೆ ನಮ್ಮ ಪೇಟೆಯಲ್ಲಿ ಓದೋ ಮಕ್ಕಳಿಗೆ ಸಿಕ್ಕೋ ಅಷ್ಟೊಂದು ಹೆಲ್ಪ್ ಅವ್ರಿಗೆ ಸಿಕ್ತಿರಲಿಲ್ಲ. ಅದರಿಂದ ಅವ್ರಿಗೆ ತುಂಬ ಜನಕ್ಕೆ ಕೆಲಸ ಕೂಡ ಸಿಕ್ತು. ಜೊತೆಗೆ ಉಚಿತ ವಿದ್ಯುತ್ ಪಂಪ್ ಸೆಟ್ಟಿಗೆ ಕೊಟ್ಟಿದ್ದು ನಮ್ಮ ತಂದೆಯವರು, ಅದು ಇನ್ನೂ ಕೂಡ ಅನುಷ್ಠಾನದಲ್ಲಿದೆ ಅದು. ಇನ್ನು ನಮ್ಮ ಸರ್ಕಾರ ಮಾಡಿದ್ರಲ್ಲಿ ಇವಾಗಿನ ಸರ್ಕಾರ, ಸಿದ್ದರಾಮಯ್ಯ ಅವರ ಸರ್ಕಾರ, DK Shivakumar ಅವರ ಸರ್ಕಾರ, ಇದರಲ್ಲಿ ಗೃಹಜ್ಯೋತಿ, ಅದರಲ್ಲಿ ಭಾಳ ಜನ ಬೆಳಕನ್ನು ಕಂಡು ಬೀದಿಯಲ್ಲಿ ಕೂತ್ಕೊಂಡು ಬೆಳಕಿನ ಗಂಟೆಗೆ ಓದ್ತಾ ಇದ್ದ ಮಕ್ಕಳೆಲ್ಲ ಅವ್ರ ಮನೆಗಳಲ್ಲಿ ಕೂತ್ಕೊಂಡು ಓದೋಕ್ಕಾಯಿತು. ಅದರಿಂದ ಜೊತೆಗೆ ಗೃಹಲಕ್ಷ್ಮಿ ಮನೆ ಒಡತಿಗೆ 2,000 ರೂಪಾಯಿ ಕೆಲಸಗಳನ್ನ ನಮ್ಮ ನನಗೆ ಇಲ್ಲಿನ ಜನ ನಿಮ್ಮೆಲ್ಲರ ಯಾಕಂದರೆ.
ಕಾಗೋಡು ತಿಮ್ಮಪ್ಪಾಜಿಯವರ ಕನಸನ್ನ ರಾಷ್ಟ್ರ ಮಟ್ಟದಲ್ಲಿ ನಾವು ಇವತ್ತು ಅದನ್ನ ನ್ಯಾಯಬದ್ಧವಾಗಿ ಹಕ್ಕುಪತ್ರವನ್ನು ಕೊಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ತರಬೇಕಾಗತ್ತೆ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕೀ ನಮ್ಮ ಹತ್ರ ಇಲ್ಲ, ಅದು ಗೀತಕ್ಕನ ಕೈಯಲ್ಲಿರ್ತದೆ. ಅವಳನ್ನ ಸಂಸದರಾಗಿ ಕಲಿಸ್ತಾರೆ ಮಾತ್ರ. 15 ವರ್ಷ ನೋಡಾಯ್ತು, 15 ವರ್ಷದ ಬಾಗಿಲು ಕ್ಲೋಸ್ ಮಾಡಬೇಕು. ಗೀತಕ್ಕ ಅವ್ರ ಬಾಗಿಲು ಓಪನ್ ಮಾಡಿ ಪಾರ್ಲಿಮೆಂಟಿಗೆ ಕಳಿಸ್ಬೇಕು. ನಮ್ಮ ಸಹಕಾರವನ್ನು ಗೀತಕ್ಕ ಮೂಲಕ ನಾವು ಪಡ್ಕೊಳ್ಬೇಕು ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ತಮಗೆ ಕೈ ಮುಗಿದು ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಅಡಿಕೆದ ಕಾಗೋಡು ತಿಮ್ಮಪ್ಪಾಜಿಯವರ ಆಶೀರ್ವಾದ, ಗೋಪಾಲಕೃಷ್ಣ ಅವರ ಸಹಕಾರ, ಎಲ್ಲರ ಸಹಕಾರದಿಂದ ಇವತ್ತು ಒಬ್ಬ ಸಚಿವನಾಗಿದೆ. ನನಗೆ ಶಕ್ತಿ ಕೊಟ್ಟಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ನನ್ನ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ. DK Shivakumar ಅವರು ಸಾಹೇಬರು ವಿಶ್ವಾಸ ಇಟ್ಟಾರೆ. ಫಾರೆಸ್ಟ್ ಮಿನಿಸ್ಟರ್ ನಮ್ಮ ಮೇಲೆ ವಿಶ್ವಾಸ ಇಟ್ಟಾರೆ. ರಾಜ್ಯ ಮಟ್ಟದಲ್ಲಿ ಇರ್ತಕ್ಕಂಥ ತೀರ್ಮಾನಗಳನ್ನು, ಅರಣ್ಯದಲ್ಲಿ ಏನೇನು ಕಷ್ಟ ಇದೆ, ಮನೆ ಕಟ್ಟಿರೋದು, ಇಲ್ಲೇ ಕಾಗೋಡು ತಿಮ್ಮಪ್ಪಾಜಿಯವರು ಇದ್ದಾರೆ. ರಾತ್ರಿ 1 ಗಂಟೆಗೆ ಸರ್ ನೀವು 94C 94CC pass ಮಾಡಿರೋದು, ಇವತ್ತು ಕೂಡ ಈ ರಾಜ್ಯದಲ್ಲಿರ್ತಕ್ಕಂಥ ಅರಣ್ಯ ಭೂಮಿಯಲ್ಲಿ ಎಲ್ಲಾದ್ರೂ ರೆವೆನ್ಯೂ ಭೂಮಿಯಲ್ಲಿ ಹಕ್ಕುಪತ್ರ ಸಿಗ್ತಾ ಇದೆ ಅಂತ ಹೇಳಿದ್ರೆ ಅದು ಕಾಗೋಡು ತಿಮ್ಮಪ್ಪಾಜಿಯವರ ಆಶೀರ್ವಾದದಿಂದ ಅಂತೇಳಿ ಇಡೀ ರಾಜ್ಯದಲ್ಲಿ ನೆನಪು ಮಾಡ್ಕೊಳ್ಬೇಕಾಗುತ್ತೆ.
ಹಿಂದುಳಿದ ಹೆಸರಲ್ಲಿ ಈ ಬಡವರ ಹಿಂದುಳಿದ ಓಟನ್ನು ಹೊಡೆಯಕ್ಕೋಸ್ಕರ ಮಾಡ್ತಿರ್ತಕ್ಕಂಥ ನಾಟಕ ಅದು. ಹಾಗಾಗಿ ಅವ್ರು ಹೇಳ್ತಾರೆ, ನಾವೆಲ್ಲರೂ.
ಅರ್ಥ ಮಾಡ್ಕೊಳ್ಬೇಕು ನಾವು. ಕುಟುಂಬದ ವಿರುದ್ಧ ಹೋರಾಟ ಮಾಡೋಕ್ಕೆ ತನ್ನ ಕುಟುಂಬ ರಕ್ಷಣೆ ಮಾಡಬೇಕು ಅಂತಕ್ಕಂಥ ಈ ಹೊಸ ಲಾಜಿಕ್ ಯಾರಿಗೆ ಅರ್ಥ ಆಗುತ್ತೆ? ಆ ಕಾರಣಕ್ಕೋಸ್ಕರ.